ಇದೇನಾಗುತ್ತೆ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಪೆನ್ಷನ್ ಬರಬೇಕು.
ಓಕೆ.
ಪೆನ್ಷನ್ ಬರೋದು, ಪೆನ್ಷನ್ ಡೆಪಾಸಿಟ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು. ಅದರಲ್ಲಿ ಏನಾದರೂ ತಡ ಆಗಿದ್ದರೆ ಅವ್ರದ್ದು ಅಮೌಂಟು ಪೋಸ್ಟ್ ಆಫೀಸ್ಗೆ ಬಂದಿರಲ್ಲ. ಬಟ್ ಪೋಸ್ಟ್ ಆಫೀಸಲ್ಲಿ ಇರುವ ಡೆಪಾಸಿಟನ್ನು ಅವರಿಗೆ ಯಾವ ಟೈಮಲ್ಲಿ ಬೇಕಾದರೂ ವಿಡ್ರಾ ಮಾಡ್ಬೋದು. ಈ AEPS ನಾನೀಗ ಹೇಳಿದ ಆ ಸಿಸ್ಟಮಲ್ಲಿ, ಅಥವಾ ಪೋಸ್ಟ್ ಆಫೀಸಿಗೆ ಹೋಗಿ ವಿಡ್ರಾವಲ್ ಫಾರ್ಮ್ ಸೈನ್ ಮಾಡಿ ಅದಕ್ಕೆ ಅವರಿಗೆ ವಿಡ್ರಾ ಮಾಡ್ಬೋದು. ಸೊ ಅದರಲ್ಲಿ ಯಾವ ತೊಂದರೆನೂ ಯಾರಿಗೂ ಬರಲ್ಲ.
ಓಕೆ.
ಈಗ ಯಾವ ತೊಂದರೆನೂ ಇಲ್ಲ.
ಓಕೆ, ಬಿಸ್ನೆಸ್ ಪರ್ಸನ್ಗೆ ಕೆಲವರಿಗೆ COD ಸಮಸ್ಯೆ ಆಗುತ್ತೆ.
COD banking related ಅಲ್ಲ. COD ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ, ಕೆಲವು ಆರ್ಗನೈಸೇಷನ್ಗೆ COD ಸಮಸ್ಯೆ ಆಗಿದೆ. ಅದು ಏನು ಅಂತ ಹೇಳಿದರೆ, ನಮ್ಮದು ಓಲ್ಡ್ ಸಾಫ್ಟ್ವೇರ್ IT 1.0 ಚಾಲುವಲ್ಲಿತ್ತು All over the country.
okay. Okay.
ನಾವು ಈಗ ಹೊಸ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೀವಿ.
ಹಾಂ ಹಾಂ.
ಅದು ಒಂದೇ ಫೇಸಲ್ಲಿ ನಮಗೆ ಎಂಟೈರ್ 1,65,000 ಪೋಸ್ಟ್ ಆಫೀಸಿಗೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಫೇಸ್ ಬೈ ಫೇಸ್ ಮಾಡಬೇಕಾಗತ್ತೆ. ಸೊ ಕರ್ನಾಟಕದಲ್ಲಿ ಫಸ್ಟ್ ಪೈಲಟ್ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಪೈಲಟ್ ಮಾಡಿದಾಗ 3 ಮಂತ್ಸ್ ಬ್ಯಾಕ್ ಪೈಲಟ್ ಮಾಡಿದ್ವಿ. ಪೈಲಟ್ ಮಾಡಿದಾಗ ಒಂದು ಆರ್ಟಿಕಲ್ ಇಲ್ಲಿ ಬುಕ್ ಆದರೆ ಅದು ಡೆಲಿವರಿ ಡೆಲ್ಲಿಯಲ್ಲಿ ಆಗಿದೆ ಅಂತ ಹೇಳಿದರೆ, COD article ಅಂದರೆ ಕ್ಯಾಶ್ ಆನ್ ಡೆಲಿವರಿ, ಅಲ್ಲಿ ಡೆಲಿವರಿಯಾಗಿ ಕ್ಯಾಶ್ ಬರುತ್ತೆ. ಸೊ ಕ್ಯಾಶ್ ಬರುವಾಗ ಅವರು ಬೇರೆ ಒಂದು ಸೆಟಪ್ಪಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ಓಲ್ಡ್ ಸಾಫ್ಟ್ವೇರಲ್ಲಿ. ನಾವು ಹೊಸ ಸಾಫ್ಟ್ವೇರ್ಗೆ ಮೈಗ್ರೇಟ್ ಆದಾಗ ಟ್ರಾನ್ಸ್ಫರ್ ಆಫ್ ಡೇಟಾ ಒಂದು ಸ್ವಲ್ಪ ಡಿಲೇ ಆಗಿದೆ. ಬಟ್ ನಾವು ಎಂಟೈರ್ ಕಂಟ್ರಿಯಲ್ಲಿ ರೋಲ್ ಔಟ್ ಆಗಿ ಆ ಸಮಸ್ಯೆ ಕಂಪ್ಲೀಟ್ ಹೋಗಿದೆ. ಓಲ್ಡ್ ಡೇಟಾನು ನಾವು ರಿಕನ್ಸೈಲ್ ಮಾಡಿ COD amount ಎಲ್ಲ ಪೇ ಆಗ್ತಾ ಇದೆ.
Okay.
So there should not be any problem going forward. ಆ ಓನ್ಲಿ ಆ ಸ್ವಿಚ್ ಓವರ್ ಪೀರಿಯಡಲ್ಲಿ there may be some tracking issues, but amount is safe, it will be paid without doubt.
Okay. Okay, yes sir. ಜನರಿಗೆ ಏನು ಕಿವಿ ಮಾತು ಹೇಳ್ತೀರಾ? ಯಾಕಂದರೆ ಪೋಸ್ಟ್ ಆಫೀಸ್ ಬಗ್ಗೆ ಕೂಡ ಜನರಿಗೆ ಒಂದು ಬಹಳಷ್ಟು ಒಳ್ಳೆ ಮೆಸೇಜ್ ಪಾಸ್ ಆಗಬೇಕು. ಸೊ CPMG ಆಗಿ ಏನು ಹೇಳ್ತೀರಾ?
See, post office ಅಂದರೆ ಅದು it is people's organisation. Okay, ನೀವು ಯಾವುದೇ ಒಂದು ಊರಿಗೆ ಹೋದರೂ ಪೋಸ್ಟ್ ಆಫೀಸ್ ಇದ್ದೇ ಇರುತ್ತೆ. ಅಲ್ಲಿ ಬೇರೆ ಯಾವ ಗೌರ್ಮೆಂಟ್ ಸ್ಥಾಪನೆ ಸಂಸ್ಥೆ ಇಲ್ಲದಿದ್ದರೂ ಪೋಸ್ಟ್ ಆಫೀಸ್ ಒಂದು ಇರುತ್ತೆ. ನಾನು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲೂ ವರ್ಕ್ ಮಾಡಿದ್ದೀನಿ.
Okay.
ತುಂಬ ರಿಮೋಟ್ ಏರಿಯಾ ಲೇಯಲ್ಲಿ ಹೋದರೆ ಅಲ್ಲಿ ಯಾವ ಗೌರ್ಮೆಂಟ್ ಪ್ರೆಸೆನ್ಸು ನಿಮಗೆ ಗೊತ್ತ, ಅದು ಇಂಡಿಯಾದಲ್ಲಿ ಇದೆಯಾ ಚೈನಾದಲ್ಲಿ ಇದೆಯಾ ಅಂತ ಗೊತ್ತಾಗಲ್ಲ ನಿಮಗೆ. ಬಟ್ ಇಂಡಿಯಾದಲ್ಲಿ ಅಂತ ಗೊತ್ತಾಗೋಕ್ಕೆ ನಾವು ಇಂಡಿಯಾ ಪೋಸ್ಟ್ ಇದೊಂದು ಆಫೀಸ್ ಇರುತ್ತೆ ಅಲ್ಲಿ.
Yes sir.
So that is the kind of spread we have, and that is we are here to serve you people, the people of this country, and we have been doing this for past more than 150 years.
Okay.
And today ಈ ಡಿಜಿಟಲ್ ಏಜಲ್ಲಿ our endeavour is to see that you don't come to post office. ನಿಮ್ಮದು ಪೋಸ್ಟಲ್ ರಿಕ್ವೈರ್ಮೆಂಟ್ ಎಲ್ಲ ನಿಮ್ಮ ಮೊಬೈಲಲ್ಲೇ ನಿಮ್ಮ ಮನೆಯಲ್ಲೇ ಕೂತು ಮಾಡುವಂಥ ಪರಿಸ್ಥಿತಿಯನ್ನು ನಾವು ತರ್ತೀವಿ. ಆ್ಯಂಡ್ ಅದಕ್ಕೆ ಸಾಫ್ಟ್ವೇರ್ ರೆಡಿಯಾಗಿದೆ. It all the ಫಂಕ್ಷನಾಲಿಟೀಸನ್ನು ನಾವು ಎನೇಬಲ್ ಮಾಡಿ we will make post office in your mobile. You don't have to come to the post office.
Okay.
That is the, and you have to continue to use the post office.
Okay.
Insurance, come to post office and take this insurance product, which is the best insurance product.
Yes sir.
And come for mobile banking through India Post Payment Bank. And for all your postal needs, you come to post office. That is my message.